ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
I twenty.
Hyundai I twenty.
ಹ್ಞೂ.
ಇದೆಷ್ಟು ಮಾಡಲ್ ಗಾಡಿ?
ಎರಡು ಸಾವಿರದ ಹನ್ನೆರಡು.
ಹನ್ನೆರಡು ಮಾಡಲ್. ಓನರ್ಶಿಪ್ ಗಾಡಿ ಇದು?
Fourth owner.
ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, C C condition.
C C condition. Loan ಐತೆ ಬೈ ಗಾಡಿ ಮೇಲೆ ಇದು?
ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಆಗಿದೆ ಒಂದು ಒಂದು ಲಕ್ಷ ಹದಿನೈದು ಸಾವಿರ ಏನೋ.
ಒಂದು ಹದಿನೈದು ಹೊಡಿದೆಯಾ?
ಹ್ಞೂ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು, I ಟ್ವೆಂಟಿದು?
ಸ್ಪೋರ್ಟ್ಸ್ ವರ್ಷನ್ ಅದು.
Sports variant.
ಹಾಂ.
ಹ್ಞೂ ಹ್ಞೂ ಹಾಂ
A C, power steering, four door power window, inbuilt system, back wiper, single air bag, Steering operator,
ಹಾಂ single air bag ಬರ್ತದೆ ಇದು? ಹ್ಞೂ ಹ್ಞೂ
automatic climate A C, ಐದು ಮ್ಯಾಗ್ ವೀಲು.
ಹಾಂ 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 ಇದು ಪೆಟ್ರೋಲ್ ಬರ್ತದೆ ಗಾಡಿ?
ಎಲ್ಲ ಐತೆ. ಡೀಸೆಲು.
ಡೀಸೆಲ್ ವೇರಿಯಂಟು. ಎಷ್ಟು ಬರ್ತದೆ ಮೈಲೇಜ್ ಇದು?
ಹ್ಞೂ, ಬರುತ್ತೆ ಒಂದು ಇಪ್ಪತ್ತು.
ಟ್ವೆಂಟಿ ಕೊಡ್ತದೆ.
ಹ್ಞೂ.
ನೀಟಾಗೈತಲ್ಲ ಬಡಲಿನೆಲ್ಲ ಗಾಡಿ?
ಹ್ಞೂ.
ಡೆಂಟು ಕ್ರಾಚ್ ಏನಿಲ್ಲ, ನೀಟಾಗೈತೆ. ಶೋರೂಮ್ ಗಾಡಿ ಇದು?
ನಿನ್ನೆ ಹೊಡೆದಿರೋದು ಫೋಟೋ ಅದು, ನಿನ್ನೆ ಹೊಡೆದಿರೋದು ಫೋಟೋ.
ನೀವು ತೆಗೆದ್ರ ಫೋಟೋನ ಇದು?
ಹ್ಞೂ.
ನೀಟಾಗೈತೆ. ಶೋರೂಮ್ ಫಿಟ್ ಇದು?
ಹ್ಞೂ.
ಇದು ಬೈ ಲೊಕೇಶನ್ ಗಾಡಿ ಇರೋದು?
ಮೈಸೂರು.
ಮೈಸೂರು. ಎಷ್ಟು ಹೇಳ್ತೀರಿ ಗಾಡಿಗೆ ಐ ಟ್ವೆಂಟಿಗೆ?
ನಾರಾಯಣ ವೃತ್ತ ಹತ್ರ ಐತೆ ಗಾಡಿ.
ಹಾಂ ಹಾಂ ಹಾಸ್ಪಿಟ್ಲ್ ಹತ್ರ.
ಹಾಂ, ಎರಡು ತೊಂಬತ್ತು ಹೇಳ್ತಾ ಇದೀವಿ.
ಎರಡು ತೊಂಬತ್ತು ಹೇಳ್ತಿದ್ರ.
ಹ್ಞೂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಡೆಡ್ ಲಾಸ್ಟ್ ಅಂದರೆ ಟೂ ಸಿಕ್ಸ್ಟಿ ಫೈವ್ ಕೊಡ್ತೀವಿ.
ಹಾಂ Two sixty five ಫೈನಲ್ ಇದು?
ಹ್ಞೂ. ಫೈನಲ್ ಲಾಸ್ಟ್ ಅದು.
ಲಾಸ್ಟ್ ಫೈನಲ್. ಗಾಡಿ ನೀಟಾಗೈತೆ.
ಹ್ಞೂ.
ಹ್ಞೂ, ಓಕೆ ಓಕೆ ಬೈ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ.